ಕರ್ನಾಟಕ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಟಿ ಶ್ಯಾಮ್ ಭಟ್ ಹಾಗೂ ಸದಸ್ಯರಾದ ಎಸ್ ಕೆ ವೆಂಟಿಗೋಡಿ ಅವರು ಜಿಲ್ಲೆಗೆ ಗುರುವಾರದಂದು ಬೆಳಿಗ್ಗೆ ಭೇಟಿ ನೀಡಿ ನಗರದ ಶ್ರೀ ನರಸಿಂಹರಾಜ ಆಸ್ಪತ್ರೆ ಇಟಿಸಿಎಂ ಆಸ್ಪತ್ರೆ ಮುಂಭಾಗವಿರುವ ಶ್ರೀದೇವರಾಜ ಅರಸ್ಮೆಟ್ರಿಕ್ ನಂತರದ ಬಾಲಕಿಯರ ನಿಲಯ ಜಿಲ್ಲಾ ಕಾರಗೃಹ ದೊಡ್ಡಹಸಾಳ ಹಸಾಳ ಬಳಿಯಿರುವ ಸಮಾಜ ಕಲ್ಯಾಣ ಇಲಾಖೆ ಬಾಲಕರ ನಿಲಯ ಬಂಗಾರಪೇಟೆ ರಸ್ತೆಯಲ್ಲಿರುವ ನಿರಾಶ್ರಿತರ ಧಾಮ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸೇರಿದಂತೆ ಇತರೆ ಸ್ಥಳಗಳಿಗೆ ಭೇಟಿ ನೀಡಿದರು ಅಲ್ಲಿನ ಮೂಲಭೂತ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿದರು ನಂತರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾನವ ಹಕ್ಕುಗಳ ಕುರಿತು ಸಭೆ ಹಾಗೂ ಸಂವಾದ ಕಾರ್ಯಕ್ರಮ ನಡೆಸಿದರು ಪ್ರಕಟಿಸಲಿಲ್ಲ ಇಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ಹೋಗಿದ್ದೇವೆ ಹಾಸ್ಪಿಟ್ಲಿಗೆ ಹೋಗಿದ್ದೇವೆ ಜಿಲ್ಲಾ ಕಾರಾಗೃಹಕ್ಕೆ ಹೋಗಿದ್ದೇವೆ ಅದಲ್ಲದೆ ಬ್ಯಾಕ್ವರ್ಡ್ ಕ್ಲಾಸಸ್ ಹಾಸ್ಟೆಲ್ಗೆ ಹೋಗಿದ್ದೇವೆ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಾವು ಹಾಸ್ಟೆಲ್ಗೆ ಹೋಗಿದ್ದೇವೆ ಇನ್ನೊಂದು ನಿರಾಶ್ರಿತರ ಪುನರ್ವಸತಿ ಕೇಂದ್ರಕ್ಕೆ ಕೂಡ ಭೇಟಿ ನೀಡಿದ್ದೇವೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ನ್ಯೂನತೆಗಳನ್ನು ಗಮನಿಸಿದ್ದೇವೆ ಅದನ್ನು ಸರಿಪಡಿಸಲಿಕ್ಕೆ ಅಲ್ಲಿ ಹೇಳಿದ್ದೇವೆ ನಾವು ಹಾಸ್ಪಿಟ್ಲಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಕೆಲವು ಮಾಧ್ಯಮ ಸ್ನೇಹಿತರು ಕೂಡ ಅಲ್ಲಿ ಉಪಸ್ಥಿತರು ಇದ್ದೀರಿ ನೀವು ತಮ್ಮ ಎದುರೇ ಅದು ನಡೆದಿದೆ ಅಲ್ಲಿ ರಿಜಿಸ್ಟ್ರೇಷನ್ಗೆ ಸ್ವಲ್ಪ ವಿಳಂಬ ಆಗ್ತಾ ಇರೋದು ಗಮನಿಸಿದ್ದೇವೆ ಸರ್ವರ್ ಡೌನ್ ಅಂತ ಹೇಳುವುದು ಆಗಿಂದಾಗೆ ಆಗ್ತಾ ಇರ್ತದೆ ಅಂತ ಅದನ್ನು ಸರಿಪಡಿಸಿದರೆ ಕೂಡ ಮ್ಯಾನ್ಯಲ್ ಆಗಿ ಕ್ರಮ ತಗೊಳ್ಳಲಿಕ್ಕೆ ಇವತ್ತು ಸಭೆಯಲ್ಲಿ ಸೂಚನೆ ಮಾಡಿ ನೀಡಿದ್ದೇವೆ ಜಿಲ್ಲಾಧಿಕಾರಿಗಳು ಆ ಬಗ್ಗೆ ಗಮನ ಹರಿಸ್ತೇವೆ ಅಂತ ಹೇಳಿದ್ದೇವೆ ಮತ್ತು ರಿಜಿಸ್ಟ್ರೇಷನ್ ಸೆಕ್ಷನ್ನಲ್ಲಿ ಅಲ್ಲಿ ಕೌಂಟರ್ಗಳನ್ನು ಜಾಸ್ತಿ ಮಾಡುವುದು ಈ ಅಂತ ಕೆಲವು ಕ್ರಮಗಳನ್ನು ಹಾಸ್ಪಿಟಲಲ್ಲಿ ಕೂಡ ತೆಗೆದುಕೊಳ್ಳಿಕ್ಕೆ ಸೂಚಿಸಿದ್ದೇವೆ ಆಮೇಲೆ ಬಸ್ ಸ್ಟ್ಯಾಂಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ಕಡೆಗಳಿಗೂ ಉದಾಹರಣೆಗೆ ಬೆಂಗಳೂರಿಗೆ ಬಸ್ಸಿನ ಸೌಕರ್ಯ ಜಾಸ್ತಿ ಬೇಕು ಅಂತ ಹೇಳೋದನ್ನು ಕೇಳಿದ್ದ ಕೇಳಿಕೊಂಡಿದ್ದಾರೆ ಅಲ್ಲಿ ಕೆಲವು ಅಂಗಡಿಗಳಲ್ಲಿ ಎಕ್ಸ್ಪೈರಿ ಡೇಟ್ ಆದಂಥ ಪಾನ್ ತಂಪು ಪಾನೀಯಗಳನ್ನು ಮಾರಾಟ ಮಾಡೋದನ್ನು ಗಮನಿಸಿದ್ದೇವೆ ಅದನ್ನು ಕೂಡಲೇ ಕ್ರಮ ತೆಗೆಕೊಳ್ಳಿಕ್ಕೆ ಫುಡ್ ಸೇಫ್ಟಿ ಆಫೀಸರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಈಗ ಸೂಚನೆ ಕೊಟ್ಟಿದ್ದೇವೆ ಅಲ್ಲಿ ಕೆ ಎಸ್ ಆರ್ ಟಿ ಸಿ ಕಂಟ್ರೋಲರಿಗೆ ಕೂಡ ಅದರ ಬಗ್ಗೆ ಹೇಳಿದ್ದೇವೆ ಜೈಲಿನಲ್ಲಿ ಅಂಥ ನ್ಯೂನತೆಗಳು ಏನನ್ನು ನಾವು ಗಮನಿಸಲಿಲ್ಲ ಅಂದರೆ ಕೆಲವು ಕೈದಿಗಳು ಅವರಿಗೆ ಬೇಲ್ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ನಮ್ಮ ಕೈಯಲ್ಲಿ ಏನಿಲ್ಲ ಅದು ನ್ಯಾಯಾಂಗದಿಂದ ನ್ಯಾಯಾಲಯದಲ್ಲಿ ದೊರಕಬೇಕಾದಂಥ ಪರಿಹಾರ ವಿಳಂಬವಾಗಿದೆ ಅಂತ ಹೇಳ್ತಾರೆ ಅದು ವಿಳಂಬ ಅಂತ ಹೇಳಿಕ್ಕೆ ಬರೋದಿಲ್ಲ ಕೋರ್ಟ್ ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಅದಕ್ಕೆ ತೀರ್ಮಾನ ಮಾಡ್ತಾರೆ ಹಾಸ್ಟೆಲ್ಗಳಲ್ಲಿ ಕೆಲವು ನ್ಯೂನತೆಗಳು ಇದೆ ಅದನ್ನು ಸರಿಪಡಿಸಲಿಕ್ಕೆ ಹೇಳಿದ್ದೇವೆ ಅಂದರೆ ಎಲ್ಲ ಹಾಸ್ಟೆಲ್ಗಳಿಲ್ಲ ಕೆಲವು ಹಾಸ್ಟೆಲ್ಗಳಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇರುವುದು ಗಮನಿಸಿದ್ದೇವೆ ನಿರಾಶ್ರಿತರ ಕೇಂದ್ರ ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂದರೆ ಅಲ್ಲಿ ನಾವು ಹೋದಾಗ ಯಾವುದೇ ರೀತಿಯ ಕಂಪ್ಲೇಂಟ್ಗಳನ್ನು ಕಾಣಲಿಲ್ಲ ಮತ್ತು ಸ್ಪೇಸ್ ಕೂಡ ಭಾಳ ವಿಶಾಲ ವಿಸ್ತಾರವಾಗಿರುವುದರಿಂದ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದನ್ನು ಗಮನಿಸಿದ್ದೇವೆ